ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಇಲ್ಲಿ BPL ration card ಯಾರ್ಯಾರೆಲ್ಲ ಹೊಂದಿದ್ದೀರಾ ಅವ್ರಿಗೆ ಒಂದು ಕಹಿ ಸುದ್ದಿ ಅಂತಾನೆ ಹೇಳ್ಬೋದು. ಅಂದ್ರೆ BPL ration ಕಾರ್ಡ್ನೆಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟು ಸೊ APLಗೆ ವರ್ಗಾವಣೆ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಲಕ್ಷ ಲಕ್ಷ ದಂಡವನ್ನು ಕೂಡ ವಿಧಿಸಲಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದಾನೇ ಆದೇಶ ಬಂದಿದೆ. ಓಕೆನಾ? ಸೊ ಇದೊಂದು ಸುದ್ದಿ ಒಂದ್ ಕಡೆ ಆಯ್ತು ಅಂತ ಹೇಳಿದ್ರೆ, ಈ ಕಡೆ ಗೃಹಲಕ್ಷ್ಮಿಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ತಾ ಇದ್ದಾರೆ. ಅಂದ್ರೆ ಇದೇ ಅಕ್ಟೋಬರ್ 7ನೇ ತಾರೀಕಿಂದ ನಿಮ್ಗೆ 12 ಮತ್ತೆ 13ನೇ ಕಂತಿನ ಒಟ್ಟಿಗೆ 4-4 ಸಾವಿರ ರೂಪಾಯಿ ಹಣ ಬಿಡುಗಡೆ ಆಗತ್ತೆ ಅಂತ ಹೇಳ್ಬಿಟ್ಟು ಮೊನ್ನೆ ಬೆಳಗಾವಿಯಲ್ಲೂ ಕೂಡ ತಿಳಿಸ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಬನ್ನಿ, ಹಾಗಾದ್ರೆ ಈ ಎರಡು ವಿಷಯಗಳು ಕಂಪ್ಲೀಟ್ ಆಗಿ ನಿಮ್ಗೆ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ? ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ಬೇಡಿ, ಅಂದ್ರೆ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡಿ. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ವರೆಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಅದು ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಯಾರನ್ನೆಲ್ಲ BPL ration card ಇಂದ ರದ್ದು ಮಾಡ್ತಾ ಇದ್ದಾರೆ ಅಂತ ಹೇಳಿ ಫಸ್ಟ್ ತಿಳ್ಕೊಳ್ಳೋಣ. ಅದಾದ ನಂತರ Gruhalakshmi ಸಿಹಿ ಸುದ್ದಿಯನ್ನ ತಿಳ್ಕೊಂಬಿಡೋಣ. ಓಕೆನಾ? ಮೊದಲನೇದಾಗಿ ನಿಮ್ಗೆ ಮುಂಚೆಯಿಂದಾನು ನಾನು ಹೇಳ್ತಾನೆ ಬಂದಿದ್ದೆ. ಸೊ ಸರ್ಕಾರದಿಂದ ಈಗ ಆಲ್ರೆಡಿ ಆದೇಶ ಹೊರಡಿಸ್ತಿದ್ದಾರೆ. ಅಂದ್ರೆ 1,20,000ಕ್ಕಿಂತ ಆದಾಯ ಹೆಚ್ಚಿದ್ದವರು ಕೂಡ BPL ration card ನ ಮಾಡಿಸ್ಕೊಂಡಿದ್ರು ಅಲ್ವಾ? ಸೊ ಅಂತವ್ರದ್ದು ಕೂಡ ಇವಾಗ ಸರ್ಚ್ ಮಾಡಿ ಅವರನ್ನ BPL ration card ಇಂದ ಡಿಲೀಟ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಒಂದೇ ಜಿಲ್ಲೆಯಲ್ಲಿ 3,000ಕ್ಕಿಂತ ಹೆಚ್ಚು ಗವರ್ನಮೆಂಟ್ ಜಾಬ್ ಅಲ್ಲಿ ಇರುವಂತಹ ಜನಗಳನ್ನ ಸೊ BPL ration card ಇಂದ ತೆಗೆದಾಕಿದ್ದಾರೆ. ಸೊ ಇಲ್ಲಿ ಎಲ್ಲಾ ಜಿಲ್ಲೆ ಆಲ್ ಓವರ್ ಕರ್ನಾಟಕ ನಾನು ಹೇಳ್ತಾ ಇಲ್ಲ, ಒಂದೊಂದು ಜಿಲ್ಲೆಯಲ್ಲೇ 2,500ದಿಂದ 3,000 ಗವರ್ನಮೆಂಟ್ ಎಂಪ್ಲಾಯಿಗಳಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಸೊ ಅವರು ಕೂಡ APL card ದಾರರಾಗಬೇಕಾಗಿತ್ತು, ಆದ್ರೆ ಅವ್ರು ಮಾಡಿಸ್ಕೊಂಡಿದ್ದೇನು BPL ration card. ಓಕೆನಾ? ಸೊ ಅಂತವ್ರನ್ನೂ ಕೂಡ ಸರ್ಕಾರ ಈಗ ಕಂಡಿಡ್ದು ಸೊ ಅವ್ರನ್ನ BPL ration card ಇಂದ APLಗೆ ವರ್ಗಾವಣೆ ಮಾಡೋದ್ರ ಜೊತೆಗೆ ಅವ್ರಿಗೆ ಲಕ್ಷ ಲಕ್ಷ ದಂಡವನ್ನು ಕೂಡ ವಿಧಿಸಲಾಗ್ತಾ ಇದೆ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಸೊ ಈಗ ಸರ್ಕಾರ ಏನ್ ಹೇಳ್ತಾ ಇದೆಯೋ ಆ ಹಣವನ್ನ ಜನ ಕಟ್ಲೇಬೇಕು, ಯಾರೆಲ್ಲ ಸುಳ್ಳೇಳಿ BPL card ಮಾಡಿಸ್ಕೊಂಡಿದ್ದಾರೋ ಅವ್ರುಗಳು. ಓಕೆನಾ? ಸೊ ಅದು ಮಾತ್ರ ಅಲ್ಲ, ಈಗ ಮನೆಯ ವಿಸ್ತೀರ್ಣ ಕೂಡ ಅಷ್ಟೇನೆ, 1000 ಸ್ಕ್ವೇರ್ ಫೀಟ್ ಗಿಂತ ಜಾಸ್ತಿ ಇತ್ತು ಅಂತ ಹೇಳಿದ್ರೆ, ಅಂದ್ರೆ ಈಗ ಒಂದು 30-40 ಸೈಟಲ್ಲಿ ನಾವು ಮನೆ ಕಟ್ತೀವಿ ಅಂತ ಹೇಳಿದ್ರೆ 1200 ಅಡಿನಲ್ಲಿ ಮನೆ ಕಟ್ಟಿರ್ತೀವಿ, ಹೌದಾ? ಸೊ ಇಲ್ಲಿ ಸರ್ಕಾರ ಹೇಳೋದೇನು, 1000 ಅಡಿಗಿಂತ ಒಳಗಡೆ ಮನೆ ಇದ್ದವ್ರಿಗೆ ಮಾತ್ರ BPL card. So ಅದಕ್ಕಿಂತ ದೊಡ್ಡದಾಗಿ ಮನೆ ಕಟ್ಕೊಂತೀವಿ ಅಂದ್ರೆ ಅವರು ಕೂಡ ಶ್ರೀಮಂತರು. ಸೊ BPL card necessity ಇರೋದಿಲ್ಲ, ಅಂತವ್ರು ಕೂಡ APL card ಮಾಡಿಸ್ಕೋಬೇಕಿತ್ತು ಅಂತ ಅಂತವ್ರನ್ನೂ ಡಿಲೀಟ್ ಮಾಡ್ತಾ ಇದೆ. ಅಂಡ್ ಅದ್ರ ಜೊತೆಗೆ ಟ್ಯಾಕ್ಸ್ ಪೇಯರ್ಸ್ ಮತ್ತೆ GST payers, ಅಂದ್ರೆ ಟ್ಯಾಕ್ಸ್ ಯಾರು ಗವರ್ನಮೆಂಟ್ ಗೆ ಕಟ್ತಾರೋ ಸೊ ಅಂತವ್ರು ಕೂಡ BPL card ದಾರರಾಗಿದ್ದಾರೆ. ಹೀಗಾಗಿ ಸೊ ನಾವು ಪ್ರತಿ ಜಿಲ್ಲೆ ಜಿಲ್ಲೆಯಿಂದ ಬರ್ತಾ ಇದೀವಿ, ಸೊ ಪ್ರತಿಯೊಬ್ಬರು ಕೂಡ ನಾವು ಕಂಡಿಡ್ದು ಸೊ BPL card ಇಂದ ಡಿಲೀಟ್ ಮಾಡ್ತಾ ಇದೀವಿ. ಈಗಾಗಲೇ ಪಟ್ಟಿ ಕೂಡ ರೆಡಿ ಮಾಡಿದ್ದಾರೆ, ಸೊ ಲಿಸ್ಟ್ ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಅಂದ್ರೆ ಮುಂದಿನ ಸತಿ ನೀವು ರೇಷನ್ ನ ತಗೋಬರಕ್ ಹೋಗ್ತೀರಾ ಅಲ್ವಾ ನ್ಯಾಯಬೆಲೆ ಅಂಗಡಿನಲ್ಲಿ, ಸೊ ಅವಾಗ್ಲಿಂದ ನಿಮ್ಗೆ ರೇಷನ್ನೇ ಸಿಗೋದಿಲ್ಲ, ನಿಮ್ದೇನಾದ್ರೂ ಏನು ನೇಮ್ ಡಿಲೀಟ್ ಆಗಿತ್ತು ಅಂತ ಹೇಳಿದ್ರೆ. ಸೊ ಮುಂದಿನ ವಿಡಿಯೋದಲ್ಲಿ ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಸಂಖ್ಯೆಯಲ್ಲಿ ರೇಷನ್ ಕಾರ್ಡ್ ಡಿಲೀಟ್ ಆಗಿದೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ತಿಳಿಸ್ತೀನಿ. ಇದಕ್ಕೆ ಸಂಪೂರ್ಣವಾದಂತ ವಿಡಿಯೋವನ್ನ ನಾನು ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಸೊ ಅನ್ನಭಾಗ್ಯ ಫಲಾನುಭವಿಗಳಿಗೂ ಕೂಡ ಒಂದು ಶಾಕಿಂಗ್ ಸುದ್ದಿ ಅಂತ ಹೇಳ್ಬಿಟ್ಟು ಸರ್ಕಾರ ಹೇಳ್ತಾ ಇದೆ. ಅದ್ರ ಬಗ್ಗೆ ಕೂಡ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಟೈಮ್ ಸಿಕ್ಕಾಗ ಆ ಒಂದು ಚಾನಲ್ ಅಲ್ಲಿ ನೀವು ವಿಡಿಯೋನ ನೋಡ್ಬೋದು. ಸೊ ಒಟ್ಟಾರೆ ಇವಾಗ ಗೊತ್ತಾಯ್ತು ಯಾರ್ಯಾರನ್ನೆಲ್ಲ ರೇಷನ್ ಕಾರ್ಡ್ ಇಂದ ಡಿಲೀಟ್ ಮಾಡ್ತಾ ಇದೆ ಸರ್ಕಾರ ಅಂತ ಹೇಳ್ಬಿಟ್ಟು, ಹೌದಾ? ಸೊ ಇವಾಗ ಬನ್ನಿ Gruhalakshmi ಯೋಜನೆ ಬಗ್ಗೆ ಮಾತಾಡ್ಬೇಡ. ಸೊ ಫ್ರೆಂಡ್ಸ್, ಈಗ ಮೊನ್ನೆ ತಾನೇ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ನಾವು ಕೇವಲ 12ನೇ ಕಂತಿನ ಹಣ ಮಾತ್ರ ಬಿಡುಗಡೆ ಮಾಡ್ತೀವಿ, 13ನೇ ಕಂತಿನ ಹಣ ಕೂಡ ನಾವು ಬಿಡುಗಡೆ ಮಾಡೋದಿಲ್ಲ. ಅಂದ್ರೆ ಒಟ್ಟಿಗೆ 4000 ರೂಪಾಯಿ ಹಾಕ್ಲಿಕ್ಕೆ ನಮಗೆ ಕಷ್ಟ ಆಗತ್ತೆ. ಸೊ ಹಾಗಾಗಿ 2000 ರೂಪಾಯಿ ಮಾತ್ರ 12ನೇ ಕಂತಿಂದ ಅಕ್ಟೋಬರ್ ತಿಂಗಳಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಈಗ ನಿನ್ನೆ ಬೆಳಗಾವಿನಲ್ಲಿ ನಡೆದಂತ ಒಂದು ಕಾರ್ಯಕ್ರಮದಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸೊ ನಾವು ಅಕ್ಟೋಬರ್ 7ನೇ ತಾರೀಕು ಮತ್ತೆ ಅಕ್ಟೋಬರ್ 9ನೇ ತಾರೀಕು 2 ದಿನ ಟೈಮ್ ತಗೊಂಡಿದ್ದಾರೆ ಅವರು. ಅಕ್ಟೋಬರ್ 7, ಅಕ್ಟೋಬರ್ 9ರಲ್ಲಿ ದಸರಾ ಹಬ್ಬದ ಪ್ರಯುಕ್ತ ನಮ್ಮ ಮಹಿಳೆಯರಿಗೆ ನಾವು 12 ಮತ್ತೆ 13ನೇ ಕಂತಿನ ಒಟ್ಟಿಗೆ 4000 ರೂಪಾಯಿ ಹಣನ ರಿಲೀಸ್ ಮಾಡ್ತಾ ಇದೀವಿ ಅಂತ ಹೇಳಿದ್ದಾರೆ. ಸೊ ಇದು ಕೇಳೋಕೇನೋ ತುಂಬಾನೇ ಖುಷಿ ಆಗತ್ತೆ, ನಿಮ್ಗೂ ಅಷ್ಟೇ ನಮಗೂ ಅಷ್ಟೇನೆ, ಹೌದಾ? ಬಟ್ ಇವರು ಕೊಡ್ಬೇಕಲ್ಲ, ಅದೇ ಒಂದು ಕ್ವಶನ್ ಮಾರ್ಕ್ ಆಗಿರುವಂತದ್ದು. ಸೊ ಗೌರಿ ಗಣೇಶ ಹಬ್ಬದಿಂದ ಹೇಳ್ಕೊಂಡು ಬಂದು ಇವಾಗ ಫೈನಲ್ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ದಸರಾ ಹಬ್ಬಕ್ಕೆ ನಾವು ಖಂಡಿತವಾಗ್ಲೂ 12, 13ನೇ ಕಂತಿನ ಹಣವನ್ನ ಮಹಿಳೆಯರಿಗೆ ಹಣ ಸಂದಾಯವನ್ನ ಮಾಡ್ತಾ ಇದೀವಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಯಾವ ರೀತಿಯಾಗಿ ಅವರು 2 ದಿನದಲ್ಲಿ ಹಣ ಸಂದಾಯ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕಾಯ್ದು ನೋಡ್ಬೇಕಾಗಿದೆ. ಸೊ ಮುಂಚೆ ಎಲ್ಲ ಏನ್ ಮಾಡ್ತಾ ಇದ್ರು ಅಂದ್ರೆ, ಓಕೆ ಇವತ್ತಿಂದ ನಿಮ್ಗೆ Gruhalakshmi ಹಣ ರಿಲೀಸ್ ಆಗಿದೆ ಅಂತ ಹೇಳಿದ್ರೆ ಎಲ್ಲಾ ಜಿಲ್ಲೆಯ ಜನಗಳಿಗೂ ಕೂಡ ಅವತ್ತಿಂದಾನೇ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಾ ಇತ್ತು. ಬಟ್ ಇವರು 7ನೇ ತಾರೀಕು 9ನೇ ತಾರೀಕು 2 ದಿನ ತಗೊಂಡಿರೋದ್ರಿಂದ ಏನಾದ್ರೂ ಇಂತಿಷ್ಟು ಜಿಲ್ಲೆಗಳಿಗೆ ಅಂತ ಹೇಳ್ಬಿಟ್ಟು 7ನೇ ತಾರೀಕು ಫಸ್ಟ್ ಬಿಡುಗಡೆ ಮಾಡ್ಬಿಟ್ಟು ಮತ್ತೆ 9ನೇ ತಾರೀಕು ಏನಾದ್ರೂ ಉಳಿದಂತಹ ಜಿಲ್ಲೆಗಳಿಗೆ ಏನಾದ್ರೂ ಬಿಡುಗಡೆ ಮಾಡ್ತಾರಾ ಅಂದ್ರೆ ಜಿಲ್ಲಾವಾರು ಏನಾದ್ರೂ ಈ ಸಲ ಬಿಡುಗಡೆ ಮಾಡ್ತಾರಾ ಅಂತ ಹೇಳಿ ಕಾಯ್ದು ನೋಡ್ಬೇಕಾಗಿದೆ. ಒಟ್ಟಾರೆ ಖುಷಿ ಸುದ್ದಿ ಏನಪ್ಪಾ ಅಂತ ಹೇಳಿದ್ರೆ, ಅವರು ಫೈನಲ್ ಮಾಡಿರೋದಿಷ್ಟೇನೆ, ಅಕ್ಟೋಬರ್ 7 ಮತ್ತೆ 9ನೇ ತಾರೀಕಲ್ಲಿ ಖಂಡಿತವಾಗ್ಲೂ ಗೃಹಲಕ್ಷ್ಮಿಯರಿಗೆ ಸೊ ನಾವೇನು ಪೆಂಡಿಂಗ್ ಹಣ 12, 13ನೇ ಕಂತು ಇಟ್ಕೊಂಡಿದ್ವೋ ಅದು ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಇವಾಗ ಬೆಳಗಾವಿಯಲ್ಲಿ ನಡೆದಂತ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ದಾರೆ, ಓಕೆನಾ? ಸೊ ಇಷ್ಟು ದಿನ ನೀವು ಕೂಡ ಕಮೆಂಟ್ ಮಾಡಿ ಕೇಳ್ತಾನೆ ಇದ್ರಿ ಅಲ್ವಾ, ಅನಿತಾ 12ನೇ ಕಂತು ಬರ್ಲಿಲ್ಲ, 13ನೂ ಬರ್ಲಿಲ್ಲ, ಇನ್ನ ಈ ಸೆಪ್ಟೆಂಬರು ಕೂಡ ಮುಗ್ದೋಯ್ತು, ಈಗ ಆಲ್ರೆಡಿ ಅಕ್ಟೋಬರ್ ತಿಂಗಳು ಬಂದಿದೆ. ಸೊ ಇವಾಗ ಅಕ್ಟೋಬರ್ ತಿಂಗಳು ಬರ್ಬೇಕಾಗಿದ್ದು ಯಾವುದು, 14ನೇ ಕಂತಿನ ಹಣ ಬರ್ಬೇಕಾಗಿತ್ತು. ಸೊ ಈಗ 14ನೇ ಕಂತಿನ ಹಣ ಬಿಟ್ಬಿಡೋಣ, ಇದಿನ್ನೂ ಎಷ್ಟು ತಿಂಗಳು ಮುಂದಕ್ಕೆ ಹೋಗುತ್ತೋ ಗೊತ್ತಿಲ್ಲ, ಅಂದ್ರೆ ಸೆಪ್ಟೆಂಬರ್ ತಿಂಗಳದು. ಸೊ ಇವಾಗ ನಿಮಗೆ ಬರ್ಬೇಕಾಗಿರೋದು ಜುಲೈ ತಿಂಗಳು ಮತ್ತೆ ಆಗಸ್ಟ್ ತಿಂಗಳದು ಅಕ್ಟೋಬರ್ 7 ಮತ್ತೆ 9ನೇ ತಾರೀಕಲ್ಲಿ ಖಂಡಿತ ಬಿಡುಗಡೆ ಆಗುತ್ತೆ ಅಂತ ತಿಳಿಸಿದ್ದಾರೆ. ಸೊ ಬಿಡುಗಡೆ ಆಗಿದ್ದ ದಿನ ಖಂಡಿತವಾಗ್ಲೂ ನಾನು ಕೂಡ ವಿಡಿಯೋ ಮಾಡಿ ತಿಳಿಸ್ತೀನಿ ನಿಮ್ಗೆ. ಸೊ ನೀವು ಕೂಡ ನಿಮ್ಮ ಒಂದು ಬ್ಯಾಂಕ್ ಬ್ಯಾಲೆನ್ಸ್ ನ ಚೆಕ್ ಮಾಡ್ಕೋಬಹುದು, ಒಟ್ಟಿಗೆ 4000 ಏನಾದ್ರೂ ಬಂದಿದ್ಯಾ ಅಥವಾ ಸೆಪರೇಟ್ ಆಗಿ 2-2 ಸಾವಿರ ರೂಪಾಯಿ ಹಾಕಿದಾರ ಅಂತ ಹೇಳ್ಬಿಟ್ಟು. ಒಟ್ಟಾರೆ ದಸರಾ ಹಬ್ಬಕ್ಕೆ ಸೊ ಖಂಡಿತವಾಗ್ಲೂ ನಿಮ್ಗೆ ಬಟ್ಟೆ ತಗೊಳಕಾಗಿರ್ಬೋದು ಅಥವಾ ಹಬ್ಬ ಮಾಡೋಕ್ಕಾಗಿರ್ಬೋದು, ಒಟ್ಟಾರೆ ಸರ್ಕಾರದಿಂದ ನಿಮ್ಗೆ ಖರ್ಚಿಗೆ ಅಂತ ಹೇಳ್ಬಿಟ್ಟು ನಾವು ದುಡ್ಡು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಕಾಂಗ್ರೆಸ್ ಸರ್ಕಾರನೇ ಇವಾಗ ತಿಳಿಸ್ತಾ ಇದೆ, ಓಕೆನಾ? ಸೊ ಫೈನಲಿ ಇದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಫ್ರೆಂಡ್ಸ್, ಹಾಗೆ ಇನ್ನೊಂದು ಮುಖ್ಯವಾದ ವಿಷಯವನ್ನ ನಾನು ನಿಮ್ಗೆ ತಿಳಿಸ್ತಾ ಇದ್ದೀನಿ. ಸೊ ತುಂಬಾ ಜನ ಏನ್ ಮಾಡ್ತಿದ್ರಿ ಗೊತ್ತಾ, ನಮ್ಗೆ Gruhalakshmi ಯೋಜನೆ ಹಣ ಕಳೆದ 4-5 ತಿಂಗಳಿಂದ ಬರ್ತಾ ಇಲ್ಲ, ಅಥವಾ ಕಳೆದ 3 ತಿಂಗಳಿಂದ ಬರ್ತಾ ಇಲ್ಲ, ಅಥವಾ ಸ್ಟಾರ್ಟಿಂಗ್ 1 ಅಥವಾ 2 ಕಂತು ಮಾತ್ರ ಬಂತು ಅನಿತಾ, ಅದಾದ್ಮೇಲೆ ನಮ್ಗೆ Gruhalakshmi ಯೋಜನೆ ಹಣ ಬರ್ಲೇ ಇಲ್ಲ ಅಂತ ಹೇಳಿ ಕಮೆಂಟ್ ಆಗ್ತಾ ಇದ್ರೆ, ಸೊ ಅಂತವ್ರಿಗೆ ನಾನು ಏನ್ ಹೇಳ್ತಾ ಇದ್ದೆ, ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಭೇಟಿ ಮಾಡಿ, ಅಥವಾ ನೀವು ಬೆಂಗಳೂರು ಒನ್ ಕೇಂದ್ರ, ಗ್ರಾಮ ಒನ್ ಕೇಂದ್ರಕ್ಕೆ ಹೋಗ್ಬಿಟ್ಟು ನಿಮ್ಮ Gruhalakshmi ಯೋಜನೆಯ ಸ್ಟೇಟಸ್ನ ಚೆಕ್ ಮಾಡಿಸ್ಕೊಳ್ಳಿ. ಆ ಸ್ಟೇಟಸ್ ಅಲ್ಲಿ ಏನ್ ಬರ್ತಾ ಇದೆ, ನಿಮ್ಗೆ ಯಾಕೆ Gruhalakshmi ಹಣ ಬರ್ತಾ ಇಲ್ಲ ಅಂತ ಹೇಳಿ ಶೋ ಆಗತ್ತೆ. ಅದನ್ನ ತಿಳ್ಕೊಂಡ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಖಂಡಿತ ನಿಮ್ಗೆ ದುಡ್ಡು ಬರುತ್ತೆ ಅಂತ ಹೇಳ್ತಾ ಇದ್ದೆ ಅಲ್ವಾ. ಬಟ್ ಆದಷ್ಟು ಜನ ನೀವ್ ಏನ್ ಹೇಳ್ತಾ ಇದ್ರಿ ಅಂದ್ರೆ, ನಾವು ಟ್ಯಾಕ್ಸ್ ಪೇಯರ್ಸ್ ಅಲ್ಲ, GSTನೂ ನಾವು ಸರ್ಕಾರಕ್ಕೆ ಕಟ್ತಾ ಇಲ್ಲ, ಆದ್ರೂ ಕೂಡ ನಾವು Gruhalakshmi ಯೋಜನೆ ಸ್ಟೇಟಸ್ನ ಚೆಕ್ ಮಾಡಿಸಿದ್ರೆ ನಮ್ಗೆ ಟ್ಯಾಕ್ಸ್ ಪೇಯರ್ಸ್ ಅಂತ ತೋರಿಸುತ್ತೆ, GST payers ಅಂತ ತೋರಿಸುತ್ತೆ ಅನಿತಾ, ಇದರಿಂದ ನಮ್ಗೆ ಯಾವ ರೀತಿ ಮುಕ್ತಿ ಅಂತ ಹೇಳಿ ಕೇಳ್ತಾ ಇದ್ರಿ. ಅಂದ್ರೆ ಎಲ್ಲಿಗೆ ಹೋಗಿ ನಾವು ಸಾಲ್ವ್ ಮಾಡಬೇಕು, ಎಲ್ಲೇ ಹೋಗಿ ಕೇಳಿದ್ರು ಕೂಡ ಇಲ್ಲಮ್ಮ ನೀವು ಟ್ಯಾಕ್ಸ್ ಪೇ ಮಾಡ್ತಾ ಇದ್ದೀರಾ ಅಂತ ತೋರಿಸ್ತಾ ಇದೆ ಅಂದ್ಮೇಲೆ ನಿಮ್ಗೆ Gruhalakshmi ಹಣ ಬರೋದು ನಿಂತೋಗಿದೆ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ರಿ ಅಲ್ವಾ. ಸೊ ಇವಾಗ ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಉತ್ತರ ಸರ್ಕಾರದಿಂದಾನೇ ಸಿಗ್ತಾ ಇದೆ. ಏನು ಅಂತ ಹೇಳಿ ನೀವು ಕೇಳೋದಾದ್ರೆ, ಸೊ ಈಗ ನಿಮ್ಗೆ ಗೊತ್ತೇ ಇದೆ, ಪ್ಯಾನ್ ಕಾರ್ಡ್ ಮತ್ತೆ ಆಧಾರ್ ಕಾರ್ಡ್ ನ ಲಿಂಕ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರ ಒಂದು ಆದೇಶವನ್ನ ಹೊರಡಿಸಿತ್ತು, ಹೌದಾ? ಸೊ ಈಗಲ್ಲ, ಕಳೆದ 2ರಿಂದ 3 ವರ್ಷದ ಹಿಂದೆಯಿಂದನೂ ನೀವು ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬೇಕಂದಿತ್ತು. ಸೊ ಆ ಟೈಮಲ್ಲಿ ನಮ್ಮ ಜನಗಳು ಏನ್ ಮಾಡಿದ್ರು ಅಂದ್ರೆ, ಸೊ ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ನ ಪ್ರತಿಯೊಬ್ರು ಹೋಗಿ ಹೋಗಿ ಮಾಡಿಸ್ತಾ ಇದ್ರು. ಕೆಲವೊಬ್ರು ಗೊತ್ತಾಗ್ದೇನೆ ಅಥವಾ ಸುಮ್ನೆ ಡಿಲೇ ಮಾಡ್ಕೊಂಡು ಹಾಗೆ ಉಳ್ದಂತವ್ರಿಗೆ ಸರ್ಕಾರ ಏನ್ ಮಾಡ್ತು ಅಂದ್ರೆ, ಸೊ ನಾವು ಕೊಟ್ಟಿರುವಂತ ದಿನ ಮುಗ್ದೋಯ್ತು ಅಂತ ಅಂದ್ರೆ ಎಂಡ್ ಡೇಟ್ ಅಂತ ಕೊಟ್ಟಿರ್ತೀವಿ ಅಲ್ವಾ ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಲಿಕ್ಕೆ, ಆ ಡೇಟ್ ಏನಾದ್ರೂ ಮುಗೀತು ನೀವು ಮಾಡಿಸಿಲ್ಲ ಇನ್ನು ಅಂತ ಅಂದ್ರೆ 1000 ದಂಡವನ್ನ ನೀವು ಕಟ್ಬಿಟ್ಟು ನಿಮ್ಮ ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬೇಕು ಅಂತ ಹೇಳಿತ್ತು. ಸೊ ಅಂತ ಸಂದರ್ಭದಲ್ಲಿ ನಮ್ಗೆ ಎಷ್ಟೋ ಜನಗಳು ಏನ್ ಮಾಡಿದ್ರು ಅಂದ್ರೆ, ಅದು ಮಹಿಳೆಯರಾಗಿರ್ಲಿ ಪುರುಷರಾಗಿರ್ಲಿ, ಒಂದೊಂದ್ ಸಾವಿರ ರೂಪಾಯಿ ದಂಡ ಕಟ್ಟಿ ಕೂಡ ನೀವುಗಳು ಎಷ್ಟೋ ಜನ ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿದ್ರಿ ಅಲ್ವಾ. ಸೊ ಈಗ ನಮ್ಗೆ ಸಿಗ್ತಾ ಇರುವಂತ ಮಾಹಿತಿ ಪ್ರಕಾರ ಯಾರೆಲ್ಲ ಆ ದಂಡ ಕಟ್ಟಿ ನೀವು ಪ್ಯಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಂಡಿದ್ರೋ ಅಂತವ್ರನ್ನ ಸರ್ಕಾರ ಏನ್ ಮಾಡಿದೆ ಅಂತ ಹೇಳಿದ್ರೆ, ಟ್ಯಾಕ್ಸ್ ಪೇಯರ್ಸ್ ಅಂತ ಹೇಳ್ಬಿಟ್ಟು ನಿಮ್ಮ ಒಂದು ಹೆಸರನ್ನ ಸರ್ಕಾರಕ್ಕೆ ತಗೊಂಡಿದೆ ಅಂತ ಹೇಳ್ಬಿಟ್ಟು ಈಗ ಸರ್ಕಾರದಿಂದನೇ ವರದಿ ಸಿಗ್ತಾ ಇದೆ, ಓಕೆನಾ. ಸೊ ಆ ಕಾರಣದಿಂದಾಗಿ ಏನಾದ್ರೂ Gruhalakshmi ಯೋಜನೆಯಲ್ಲಿ ನಿಮ್ಗೆ ಟ್ಯಾಕ್ಸ್ ಪೇಯರ್ಸ್ ಅಥವಾ GST payers ಅಂತ ಹೇಳಿ ಮೇ ಬಿ ತೋರಿಸ್ತಾ ಇರ್ಬೋದು. ಇದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಚರ್ಚೆ ನಡೀತಾ ಇದೆ. ಅಂದ್ರೆ ಸರ್ಕಾರ ಕೊಟ್ಟಿರೋ ಡೇಟ್ ಒಳಗಡೆ PAN card Aadhaar card link ಮಾಡ್ಸಿರೋರ್ಗೆ ಏನೂ ತೊಂದರೆ ಇಲ್ಲ. ಆದ್ರೆ ದಂಡ ಕಟ್ಟಿ ಪಾಪ ಮಾಡ್ಸಿರ್ತಾರಲ್ಲ, ಅವ್ರೇನ್ ಟ್ಯಾಕ್ಸ್ ಪೇಯರ್ಸ್ ಅಲ್ಲ, ಅವ್ರು ಗೌರ್ಮೆಂಟ್ ಜಾಬ್ ಅಲ್ಲೂ ಇಲ್ಲ. ಸೊ ದಂಡ ಕಟ್ಟಬೇಕು ಅಂತ ಸರ್ಕಾರ ಹೇಳಿತ್ತು, ದಂಡ ಕಟ್ಟಿ ಆಧಾರ್ ಕಾರ್ಡ್ ಲಿಂಕ್ ನ ಮಾಡಿಸ್ಕೊಂಡ್ರು ಪ್ಯಾನ್ ಕಾರ್ಡ್ ಜೊತೆಗೆ. ಸೊ ಆ ರೀತಿ ಮಾಡಿದಾಗ ಸರ್ಕಾರ ಯಾಕೆ ಇಲ್ಲಿ ಅವ್ರನ್ನ ಟ್ಯಾಕ್ಸ್ ಪೇಯರ್ಸ್ ಅಂತ ತಗೋಬೇಕಾಗಿತ್ತು? ದಂಡ ಕಟ್ಟೋದನ್ನ ಯಾರಾದ್ರೂ ಟ್ಯಾಕ್ಸ್ ಪೇಯರ್ಸ್ ಅಂತ ಹೇಳಿ ಕರೀತಾರಾ? ಸೊ ಹಂಗಿದ್ರೆ ಹೇಳ್ಬೇಕಿತ್ತಲ್ವಾ, ಟ್ಯಾಕ್ಸ್ ಪೇ ಮಾಡ್ಬೇಕು ನೀವು ಅಂತ ಹೇಳ್ಬೇಕಿತ್ತು. ಬಟ್ ಜನಗಳು ಪಾಪ ಹಂಗ್ ತಿಳ್ಕೊಳ್ಳಿಲ್ಲ. ಓಕೆ, ನಾವೇನೋ ಲೇಟಾಗಿ ಬಂದು ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ತಾ ಇದೀವಲ್ಲ, ಹಂಗಾಗಿ ಸರ್ಕಾರ ಹೇಳಿದೆ ಹೋಗ್ಲಿ ಬಿಡು 1000 ರೂಪಾಯಿ ಕೊಟ್ಬಿಡೋಣ ಅಂತ ಹೇಳಿ ಕೊಟ್ಟಿದ್ರು, ಹೌದಾ? ಸೊ ಇವಾಗ ಅದೇ ಒಂದು ಏನಾಗಿದೆ ಅಂದ್ರೆ ಅವ್ರುಗಳಿಗೆ ಟ್ಯಾಕ್ಸ್ ಪೇಯರ್ಸ್ GST payers ಅಂತ ಹೇಳ್ಬಿಟ್ಟು Gruhalakshmi ಯೋಜನೆ ಸ್ಟೇಟಸ್ ನ ಚೆಕ್ ಮಾಡಿದಾಗ ತೋರಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಈಗ ಭಾರಿ ಚರ್ಚೆ ನಡೀತಾ ಇದೆ, ಓಕೆನಾ. ಸೊ ಇದನ್ನ ತೆಗ್ದಾಕ್ಬೇಕು. ಪಾಪ ಎಲ್ರು ಬಡವರೇ ಇರ್ತಾರೆ, ಎಲ್ರು ಶ್ರೀಮಂತರೇ ಇರ್ತಾರೆ ಅಂತ ಹೇಳಕ್ಕಾಗೋದಿಲ್ಲ. ಸೊ 1000 ದಂಡ ಕಟ್ಟಿದ ತಕ್ಷಣ ಹಂಗಾದ್ರೆ ಅವ್ರು ಶ್ರೀಮಂತರ, ಅವ್ರು ಟ್ಯಾಕ್ಸ್ ಪೇಯರ್ಸ?
ಈ ರೀತಿ ಮಾಡಿದ್ರೆ ಅವ್ರ Gruhalakshmi ಯೋಜನೆಯಲ್ಲಿ ಈಗ ಅವ್ರಿಗೆ ಕನ್ಫ್ಯೂಷನ್ ಆಗ್ತಾ ಇದೆ. ನಾವು ಟ್ಯಾಕ್ಸ್ ಪೇಯರ್ಸು ಅಲ್ಲ, ನಮ್ಮ ಗಂಡ ಗೌರ್ಮೆಂಟ್ ಜಾಬಲ್ಲೂ ಇಲ್ಲ, ಆದ್ರೂ ಕೂಡ Gruhalakshmi ಯೋಜನೆ ಸ್ಟೇಟಸ್ ಚೆಕ್ ಮಾಡಿದಾಗ ಯಾಕೆ ನಮಗೆ ಟ್ಯಾಕ್ಸ್ ಪೇಯರ್ಸ್ ಅಂತ ತೋರಿಸ್ತಾ ಇದೆ ಅಂದ್ರೆ ಈ ಕಾರಣದಿಂದಾಗಿ, ಓಕೆನಾ? ಸೊ ಇವಾಗ ಒಂದ್ಸತಿ ನೀವೇ ರೀಕಾಲ್ ಮಾಡ್ಕೊಳ್ಳಿ, ಅಂದ್ರೆ ನೆನ್ಪು ಮಾಡ್ಕೊಳ್ಳಿ. ನೀವೇನಾದ್ರೂ ಆಧಾರ್ ಕಾರ್ಡ್ ಮತ್ತೆ ಪ್ಯಾನ್ ಕಾರ್ಡ್ ಲಿಂಕ್ ಮಾಡಬೇಕಾದ್ರೆ ದಂಡ ಕಟ್ಟಿ ಏನಾದ್ರೂ ಲಿಂಕ್ ಮಾಡಿಸಿದ್ರ ಅಂದ್ರೆ ದಿನ ಮುಗ್ದೋಗಿದೆ ಅಂತ ಹೇಳ್ಬಿಟ್ಟು ಅಂದ್ಬಿಟ್ಟು ಅಂತ ಜನಗಳಿಗೆ ಇಲ್ಲಿ ಟ್ಯಾಕ್ಸ್ ಪೇಯರ್ಸ್ ಅಂತ ತೋರಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಬಟ್ ಮೇ ಬಿ ಇದನ್ನ ಮುಂದೆ ಸರಿ ಮಾಡ್ತಾರಾ ಇಲ್ವಾ ಅಂತ ಗೊತ್ತಿಲ್ಲ, ಓಕೆನಾ? ಸೊ ಈಗ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ರಾಜ್ಯ ಸರ್ಕಾರ ಕೂಡ ಮಾತಾಡ್ತಾ ಇದೆ. ಸೊ ಜನಗಳು ನಾವು ಹೇಳ್ತೀವಿ ನೀವು ಟ್ಯಾಕ್ಸ್ ಪೇಯರ್ಸ್ ಆಗಿದ್ರೆ ದುಡ್ಡು ಬರಲ್ಲ ಅನ್ಬಿಟ್ಟು, ಬಟ್ ಎಷ್ಟೋ ಜನಗಳ ಕಂಪ್ಲೇಂಟ್ ಏನು ಅಂದ್ರೆ ನಾವು ಟ್ಯಾಕ್ಸ್ ಪೇಯರ್ಸ್ ಅಲ್ಲ, ನಾವು GST payers ಅಲ್ಲ, ಆದ್ರೂ ಯಾಕೆ ನೀವು Gruhalakshmi ಯೋಜನೆ ಸ್ಟೇಟಸ್ ಅಲ್ಲಿ ನಮ್ಮನ್ನ ಟ್ಯಾಕ್ಸ್ ಪೇಯರ್ಸ್ ಲಿಸ್ಟಿಗೆ ಹಾಕಿದೀರಾ ಅಂತ ಹೇಳಿ ಕ್ವಶನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹುಡುಕೊಂಡು ಹೊರಟಾಗ ಸೊ ಈ ರೀತಿ ಮಾಹಿತಿ ಹೊರ ಬಿದ್ದಿರುವಂತದ್ದು, ಓಕೆನಾ? ಸೊ ಮುಂದಿನ ದಿನಗಳಲ್ಲಿ ಇದನ್ನೇನಾದ್ರೂ ಚೇಂಜ್ ಮಾಡ್ತಾರಾ, ಅಥವಾ ನೀವು ಯಾರ್ಯಾರೆಲ್ಲ ದಂಡ ಕಟ್ಟಿರೋರ್ಗೆ ಟ್ಯಾಕ್ಸ್ ಪೇಯರ್ಸ್ ಅಂತಾನೆ ಇಟ್ಕೊಂಡು ನಿಮ್ಗೆ ಯಾವುದೇ ಅನ್ನಭಾಗ್ಯ ದುಡ್ಡಾಗಿರ್ಬೋದು, Gruhalakshmi ದುಡ್ಡಾಗಿರ್ಬೋದು ಬರೋದೇ ಇಲ್ವಾ ಅನ್ನೋದ್ರ ಬಗ್ಗೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ವಿಡಿಯೋ ಮಾಡಿದಾಗ ತಿಳಿಸ್ಕೊಡ್ತೀನಿ, ಓಕೆನಾ? ಸದ್ಯಕ್ಕೆ ಲೇಟೆಸ್ಟ್ ಆಗಿ ಬಂದಿರೋ ಮಾಹಿತಿ ಇದೇನೆ. ಸೊ ದಸರಾ ಹಬ್ಬಕ್ಕಂತೂ Gruhalakshmi 12ನೇ ಕಂತು 13ನೇ ಕಂತಿನ ಹಣ ಬರುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ನಾವು ನೀವು ಎಲ್ಲರೂ ಕೂಡ ವೇಟ್ ಮಾಡೋಣ, ಅಷ್ಟು ಬೇಗ ಎಲ್ರಿಗೂ ಕೂಡ ತಲುಪಲಿ ಅನ್ನೋದೇ ನಮ್ಮ ಒಂದು ಆಸೆ ಕೂಡ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಸೊ ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂದ್ರೆ ಇನ್ನೂ ಯಾರಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರು ಇವತ್ತಿನ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ಇದೇ ರೀತಿ ಗೌರ್ಮೆಂಟಿಂದ ಏನೇ ಹೊಸ ಹೊಸ ಅಪ್ಡೇಟ್ ಬಂದರೂ ಕೂಡ ನಮ್ಮ ಚಾನಲ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿ ತಿಳಿಸ್ತಾ ಇರ್ತೀನಿ. ನೀವು ಫ್ರೀ ಇರೋ ಟೈಮ್ನಲ್ಲಿ ಒಂದು 10 ನಿಮಿಷ ಟೈಮ್ ಕೊಟ್ಟು ನಮ್ಮ ವಿಡಿಯೋನ ನೋಡಿದ್ರಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ಫುಲ್ ಆಗುವಂಥ ವಿಡಿಯೋಸ್ಗಳೇ ನಮ್ಮ ಚಾನಲ್ನಲ್ಲಿ ಬರುತ್ತೆ, ಓಕೆನಾ? ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.